ಸೋದರಸ್ಥಿತ ಪ್ರಾಣರುದ್ರೇಂದ್ರಾದಿಸುರರಿಗೆ ದೇಹಗಳ ಕೊಟ್ಟಾದರದಲವರವರ ಸೇವೆಯ ಕೊಂಬನನವರತ. ಮೋದ ಬೋಧಯಾಬ್ಧಿ ತನ್ನವರಾಧಿ ರೋಗವ ಕಳೆದು ಮಹದಪರಾಧಗಳ ನೋಡದಲೆ ಸಲಹುವ ಸತತ ಸ್ಮರಿಸುವರ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ ನಲವತ್ತೊಂಬತ್ತು. ಸೋದರಸ್ಥಿತ ಪ್ರಾಣರುದ್ರೇಂದ್ರಾದಿಸುರರಿಗೆ ದೇಹಗಳ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಾಧನೋದ್ದಿಶ್ಯ ಪ್ರಾಣಾದಿ ದೇವತೆಗಳಿಗೆ ದೇಹಗಳನ್ನು ಕೊಟ್ಟು ಅವರ ದ್ವಾರ ಸಾಧನೆ ಮಾಡಿಸಿ ಅವರನ್ನು ಸದಾ ಸಲಹುವನು ಎಂದು ತಿಳಿಸುತ್ತಾರೆ. ಪ್ರಳಯ ಕಾಲದಲ್ಲಿ ಸಾಧನಾ ಪೂರ್ತಿಯಾದ ಜೀವರಿಗೆ ಲಿಂಗಭಂಗ ಐದಿಸಿ ತನ್ನ ಉದರದಲ್ಲಿ ಲಿಂಗಭಂಗವಾದವರ ತದನ್ಯರಾದವರ ಸಾಧನಾ ಅವಶಿಷ್ಟವುಳ್ಳ ಲಿಂಗ ದೇಹ ಸಹಿತರಾದವರ ಈ ಉಭಯರನ್ನೂ ಪ್ರಳಯ ಕಾಲದಲ್ಲಿ ಉದರದಲ್ಲಿ ಧರಿಸುವನು. ಪುನಃ ಸೃಷ್ಟಿಕಾಲದಲ್ಲಿ ಸೋದರ ಸ್ಥಿತ ಅಂದರೆ ತನ್ನ ಉದರದಲ್ಲಿರುವ ಸಾಧನ ಅವಶಿಷ್ಟವುಳ್ಳ ಲಿಂಗ ಸಹಿತರಾದವರ ಮುಕ್ತರಾಗುವುದರಿಂದ ಈ ಜೀವರು ಸೃಷ್ಟಿಯೊಳಗೆ ಕಡಿಮೆ ಆಗ್ತಾರೆ. ಆ ಕಡಿಮೆ ಪೂರ್ಣ ಅಂದರೆ ಕಡಿಮೆ ಬಿದ್ದುದನ್ನು ಭರ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಅಸೃಜ್ಯ ರಾಶಿಯಿಂದ ಆಯಾಯ ತ್ರಿವಿಧ ಜೀವರನ್ನು ಸೃಷ್ಟಿ ಕಾಲದಲ್ಲಿ ಉದರದಿಂದ ಹೊರತೆಗೆದು ಸಾಂಶರಾದ ದೇವಾಸುರರಿಗೆ ನಿರಂಶರಿಗೆ ಸ್ಥೂಲ ದೇಹಗಳನ್ನು ಕೊಟ್ಟು ಆದರ ಪೂರ್ವಕವಾಗಿ ನಿರಂತರ ತನ್ನ ಸ್ಮರಿಸುವ ಭಕ್ತರ ದಯಾ ಸಮುದ್ರನಾದ ಪರಮಾತ್ಮನು ಸುಖ ಸ್ವರೂಪರಾದ ತನ್ನ ಭಕ್ತರಿಗೆ ಮೋದ ಗುರುವಂತರ್ಗತನಾಗಿ ಗುರುಗಳ ದ್ವಾರ ಸಮೀಚೀನ ಜ್ಞಾನ ಬೋಧನೆ ಮಾಡಿ ತನ್ನ ಭಕ್ತರಲ್ಲಿ ಅನುಗ್ರಹದಿಂದ ಅಹಂ ಮಮತಾದಿಗಳು ಸಾಧನೆಗೆ ಪ್ರತಿಬಂಧಕಗಳಾದ ಜ್ವರಾದಿ ರೋಗಗಳು ಅಂದರೆ ರೋಗವು ಅಂದರೆ ಅವಕ್ಕೆ ಕಾರಣವಾದ ಪಾಪಗಳನ್ನು ಪರಿಹಾರ ಮಾಡಿ ಅಹಂ ಬ್ರಹ್ಮ ಎಂಬ ಮಹಾಪರಾಧಗಳ ಮಾಡತಕ್ಕ ದ್ವೇಷಗಳಾದ ಅಸುರರನ್ನ ಕಣ್ಣೆತ್ತಿಯೂ ನೋಡದಲೇ ಭಕ್ತರು ಮಾಡಿದ ಬ್ರಹ್ಮ ಹತ್ಯಾದಿ ಮಹಾಪರಾಧಗಳ ಅಪರಾಧತ್ವವನ್ನೂ ನೋಡದೆ ಲಿಂಗ ಭಂಗ ಐದಿಸಿ ವೈಕುಂಠಾದಿ ಲೋಕಗಳಲ್ಲಿಟ್ಟು ರಕ್ಷಿಸುವನು. ಮಹಾಪರಾಧಿಗಳಾದ ಅಸುರರ ಲಿಂಗ ಭಂಗ ಐದಿಸಿ ಅಂಧತಮದಲ್ಲಿ ಇಟ್ಟು ದುಃಖಪಡಿಸುವನು. ಮುಕ್ತಿಯೋಗ್ಯರಿಗೆ ಸುಖವೂ ತಮೋಯೋಗ್ಯರಿಗೆ ದುಃಖವನ್ನೂ ಕೊಟ್ಟು ಆಯಾಯ ತ್ರಿವಿಧ ಜೀವರ ಸ್ವರೂಪಾನುಸಾರ ಸ್ಥಿತಿಕಾಲದ ಸಾಧನಾ ಕಾಲದಲ್ಲಿ ಭಕ್ತಿರೂಪವಾದ ಸೇವಾ ಮುಕ್ತಿಯೋಗ್ಯದಿಂದ, ಮಿಶ್ರ ದ್ವೇಷರೂಪವಾದ ಸೇವಾ ನಿತ್ಯ ಸಂಸಾರಿಗಳಿಂದ, ಪೂರ್ಣ ದ್ವೇಷರೂಪವಾದ ಸೇವಾ ತಮೋಯೋಗ್ಯರಿಂದ ಮಾಡಿಸಿಕೊಂಡು ತ್ರಿವಿಧ ಜೀವರಿಗೆ ತ್ರಿವಿಧ ಗತಿಗಳನ್ನು ಕೊಡುವನು ಎಂದು ಶ್ರೀ ಜಗನ್ನಾಥದಾಚಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣ ಅರ್ಪಣಮಸ್ತು.